ಎಲ್ರಿಗೂ ನಮಸ್ಕಾರ. ಇವತ್ತು ಶುಂಠಿ ಬೆಲೆ ಎಷ್ಟಿದೆ ಅಂತ ತಿಳ್ಕೊಂಬರೋಣ. ಹಂಗೇನೆ ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಶುಂಠಿ ಬೆಲೆ ಇವಾಗ ಏನಂದ್ರೆ, ಈ ನಮ್ಮ ಯುಗಾದಿ ಹಬ್ಬ ರಂಜಾನ್ಗೆ ಸ್ವಲ್ಪ ರೇಟ್ ಜಾಸ್ತಿ ಆಗಬೇಕಿತ್ತು. ಯಾಕೋ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾನೆ ಹೋಗ್ತಾ ಇದೆ. ಜಾಸ್ತಿ ಬೆಲೆ ಜಾಸ್ತಿ ಆಗೋದಂಥದ್ದು ಯಾವುದೇ ಕಾಣಿಸ್ತಾ ಇಲ್ಲ. ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ನಾವು ಬೆಲೆ ಜಾಸ್ತಿ ಆಗುತ್ತೆ ಅಂತ ಕೇಳಿಸಿಲ್ಲ. ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ. ನಾವು ಈ ಸತಿ ಇದ್ದ ಇರೋವಷ್ಟೇ ಹಾಕೊಂಡಿದ್ರೆ ಆಗ್ತಿತ್ತು. ನಾವು ಮೂಟೆಗೆ ಆರೂವರೆ ಸಾವಿರ ಏಳು ಸಾವಿರ ಕೊಟ್ಟು ಬೀಜ ಹಾಕಿದ್ದೀವಿ. ರೈಟ್ ಜಂಪ್ ಆಗುತ್ತೆ ಅಂತಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಯಾವುದೇ ರೀತಿ ಜಂಪ್ ಆಗುವಂಥದ್ದು ಸನ್ನಿವೇಶ ಕಾಣ್ತಾ ಇಲ್ಲ ನಮಗೆ. ಎಲ್ಲಿ ವಿಚಾರಿಸಿದ್ರು ಆಗುತ್ತೆ ಆಗುತ್ತೆ ಅಂತಲೇ ಇದ್ದಾರೆ ಹೊರತು ಆಗುತ್ತೆ ಆಗಿಲ್ಲ. ಅದಾಗಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ರೈಟ್ ಬಿದ್ದೋಗಿ. ರೈಟ್ ಅಂತೂ ಜಾಸ್ತಿ ಆಗೇ ಇಲ್ಲ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಈ ಏನಂದರೆ ನಮ್ಮ ಶುಂಠಿ ಹೊರ ಹೊರಗಡೆಗೆ ರಫ್ತಾಗ್ತಾ ಇಲ್ಲ. ಅದರಿಂದಾಗಿ ನಮ್ಮ ಶುಂಠಿ ಮೇಲೆ ವಿಧಿಸಿರುವಂಥ ಶುಲ್ಕ ಏನಿದೆ ಅಂದರೆ ಇದು ಅದೇ ಜಾಸ್ತಿ ಆಗಿದೆ ಅಂತ ನಮ್ಮ ಒಂದು ಅನಿಸಿಕೆ ಇರ್ಬೋದು. ನೋಡಿ, ಈಗ ಈರುಳ್ಳಿ ಬೆಲೆಯಲ್ಲಿ ಹೊರಗಡೆ ದೇಶಕ್ಕೆ ರಫ್ತಾದರೆ ಅದಕ್ಕೆ ಟ್ವೆಂಟಿ ಪರ್ಸೆಂಟು ರಫ್ತು ಶುಲ್ಕನ ಕಮ್ಮಿ ಮಾಡಿದ್ದಾರೆ ನಮ್ಮ ಸರ್ಕಾರ. ಬಟ್ ನಮ್ಮ ಶುಂಠಿ ಬೆಲೆಗೆ ಯಾವುದೇ ರೀತಿ ಬೆಂಬಲ ಬೆಲೆ ಆಗಲಿ, ನಮಗೆ ರಫ್ತು ಕಮ್ಮಿ ಮಾಡೋದಾಗಲಿ ಏನೂ ಕೂಡ ಮಾಡಿಲ್ಲ. ಆಲೂಗೆಡ್ಡೆ ಕೂಡ ಕೋಲ್ಡು ಸ್ಟೋರೇಜ್ನ ಓಪನ್ ಮಾಡಿದ್ರು. ಆದರೆ ನಮ್ಮ ರ ಶುಂಠಿ ರೈತರು ಕಷ್ಟ ನಮ್ಮ ಸರ್ಕಾರಕ್ಕೆ ಯಾವತ್ತು ಮುಟ್ಟುತ್ತೆ ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಆ ಥರ ಆಗಿದೆ. ನಾವು ಎರಡು ಮೂರು ಎಕರೆ ಶುಂಠಿ ಹಾಕಿ ಬೆಳೆದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತಿನ ದಿವಸ ಸಾವಿರ ರೂಪಾಯಿ ಮೂಟೆ ಕೇಳ್ತಾ ಇದ್ದಾರೆ. ಕೀಳಕ್ಕೆ ಕೊಡೋಕ್ಕೋದ್ರೆ ಇವತ್ತು ಇವತ್ತಿನ ಬೆಲೆ ನಮ್ಮ ಹಾಸನ ಚನ್ನರಾಯಪಟ್ಟಣ ಭಾಗದಲ್ಲಿ ಅವರೇ ಕಿತ್ಕೊಳ್ಳೋದಾದರೆ ಒಂಬೈನೂರು ಸಾವಿರ ಸಾವಿರದ ನೂರು ರೂಪಾಯಿ ಮ್ಯಾಕ್ಸಿಮಮ್ ರೇಟು ಶುಂಠಿ ಚೆನ್ನಾಗಿದ್ದರೆ. ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ. ಶುಂಠಿ ರೇಟು ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ ಏನೋ ಒಂದು ತಿಳಿದಂಗೆ ಆಗ್ಬಿಟ್ಟಿದೆ ಇವಾಗ ನಮಗೆ. ಬನ್ನಿ, ನಮ್ಮ ಭಾಗದಲ್ಲಿ ಶುಂಠಿ ರೇಟ್ ಎಷ್ಟಿದೆ ಅಂತ ತಿಳ್ಕೊಂಬರೋಣ. ಶುಂಠಿ ರೇಟ್ ಇವತ್ತು ರೆಡಿ ಶುಂಠಿಗೆ ಹೇಳ್ತಾ ಇದ್ದೀನಿ. ರೆಡಿ ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡಬೇಕು ಮಂಡಿಗೆ. ಆ ಶುಂಠಿಗೆ ಇವತ್ತು ನಮ್ಮ ಹಾಸನ ಭಾಗದಲ್ಲಿ ಸಾವಿರದ ಮುನ್ನೂರು ಸಾವಿರದ ಮುನ್ನೂರೈವತ್ತು ರೂಪಾಯಿ ಇದೆ. ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಟ್ಟರೆ, ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಸುಳ್ಳು ಸುಳ್ಳೆಲ್ಲ ಹೇಳ್ತಾರೆ ಅಂತ. ಸುಳ್ಳು ಹೇಳೋಂಥ ಅವಶ್ಯಕತೆ ನಮಗಿಲ್ಲ. ವಾಷಿಂಗ್ ಬೆಲೆ ನೋಡೋದಾದರೆ ನಮ್ಮ ಹಾಸನ ಭಾಗದಲ್ಲಿ ನಾವೇ ಕಿತ್ಕೊಂಡೋಗಿ ರೆಡಿ ಕೊಟ್ಟರೆ ಸಾವಿರದ ಆರುನೂರಿಂದ ಸಾವಿರದ ಆರುನೂರೈವತ್ತು ರೂಪಾಯಿ ವಾಷಿಂಗ್ ಇದೆ ಕಿತ್ಕೊಂಡೋಗಿ ಕೊಟ್ಟರೆ.
ಇನ್ನು ನಮ್ಮ ಶಿವಮೊಗ್ಗದಲ್ಲಿ ರೆಡಿ ಶುಂಠಿ ನೋಡೋದಾದರೆ ಡ್ರೈ ಶುಂಠಿ ಇವತ್ತಿನ ಬೆಲೆ ಸಾವಿರದ ಐನೂರು ಐವ ಐನೂರೈವತ್ತು ಆರುನೂರು ತನಕ ಇದೆ ಟಾಪ್ ಇದ್ದರೆ. ವಾಷಿಂಗ್ ನೋಡೋದಾದರೆ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ಇದೆ. ನಿಮ್ಮ ಶುಂಠಿ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೀವೇ ಕಿತ್ಕೊಂಡು ತೊಗೊಂಡೋಗಿ ಕೊಟ್ಟರೆ ಮಾತ್ರ ಈ ಬೆಲೆ ಇರುತ್ತೆ, ಅವರೇ ಕಿತ್ಕೊಂಡ್ರೆ ಕಮ್ಮಿ ಇರುತ್ತೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದರೆ ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರು ರೂಪಾಯಿ ಇದೆ ರೆಡಿ ಶುಂಠಿ ಇದು. ವಾಷಿಂಗ್ ಬೆಲೆ ನೋಡೋದಾದರೆ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ರೂಪಾಯಿ ವಾಷಿಂಗ್ ಬೆಲೆ ಇದೆ. ರೆಡಿ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡಬೇಕು ಮಂಡಿಗೆ ಅಥವಾ ವಾಷಿಂಗ್ಗೆ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದರೆ ಅವರೇ ಕಿತ್ಕೊಳ್ಳೋದಾದರೆ ಸಾವಿರ ರೂಪಾಯಿ ಇದೆ, ಸಾವಿರದ ನೂರು ರೂಪಾಯಿ ಇದೆ ಮ್ಯಾಕ್ಸಿಮಮ್ ರೇಟು ಇವತ್ತಿನ ಬೆಲೆ. ಅದೇ ನಾವು ವಾಷಿಂಗ್ ನೋಡೋದ ಅಂತ ಅಂದರೆ ಸಾವಿರದ ಮುನ್ನೂರಿಂದ ಸಾವಿರದ ಮುನ್ನೂರೈವತ್ತು ಸಾವಿರದ ನಾನ್ನೂರು ಟಾಪ್ ರೇಟ್ ಇದೆ. ಶುಂಠಿ ರೆಡ್ ಇದ್ದು ಚೆನ್ನಾಗಿದ್ರೆ ಸಾವಿರದ ನಾನ್ನೂರು ರೂಪಾಯಿ ನಮ್ಮ ಮೈಸೂರು ಭಾಗದಲ್ಲಿ. ಇನ್ನು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ಅವರೇ ಕಿತ್ಕೊಳ್ಳುವಂಥ ಬೆಲೆ ನೋಡಿದ್ರೆ ಡ್ರೈ ಶುಂಠಿಗೆ ಇವತ್ತಿನ ಬೆಲೆ ಸಾವಿರದ ಸಾವಿರ ರೂಪಾಯಿಂದ ಸಾವಿರದ ನೂರು ರೂಪಾಯಿ ತನಕ ಡ್ರೈ ಶುಂಠಿನ ಕೇಳ್ತಾ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ. ಸಾವಿರದ ನೂರು ರೂಪಾಯಿ ಶುಂಠಿ ಚೆನ್ನಾಗಿರ್ಬೇಕು, ಟಾಪ್ ಇದ್ರೆ ಮಾತ್ರ, ಇಲ್ಲಾಂದ್ರೆ ಸಾವಿರ ರೂಪಾಯಿ ಮೇಲೆ ಕೇಳ್ತಾ ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ ನಮ್ಮ ಭಾಗಗಳಲ್ಲಿ ಶುಂಠಿ ಕೇಳೋದೇ ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ. ಅದರಿಂದಾಗಿ ಕೇಳೋರೇ ಇಲ್ಲ, ತುಂಬೋರು ಇಲ್ಲ, ಆ ಥರ ಆಗ್ಬಿಟ್ಟಿದೆ ನಮ್ಮ ಚನ್ನರಾಯಪಟ್ಟಣ ಭಾಗ ಇದರಲ್ಲಿ. ನಮ್ಮ ಬೆಂಗಳೂರು ಭಾಗದಲ್ಲಿ ನೋಡೋದಾದ್ರೆ ಡ್ರೈ ಶುಂಠಿ ನಾವೇ ಕಿತ್ಕೊಂಡೋಗಿ ಮಾರ್ಕೆಟ್ಗೆ ಹಾಕಿದ್ರೆ ಸಾವಿರದ ನಾನ್ನೂರಿಂದ ಸಾವಿರದ ಆರುನೂರು ರೂಪಾಯಿ ತನಕ ಡ್ರೈ ಶುಂಠಿ ಬೆಲೆ ಇದೆ. ಸಾವಿರದ ಆರುನೂರು ರೂಪಾಯಿ ಯಾವುದಂದ್ರೆ ಟಾಪ್ ಇರಬೇಕು, ರೆಡ್ ಶುಂಠಿ ಚಕ್ಕೆ ಚೆನ್ನಾಗಿ ಬಿಡಿಸಿದ್ರೆ ಸಾವಿರದ ಆರುನೂರು ರೂಪಾಯಿ. ಅದೇ ಇವತ್ತಿನ ನಮ್ಮ ಬೆಂಗಳೂರಿನ ಟಾಪ್ ರೇಟ್ ಆಗಿರುತ್ತೆ. ಮತ್ತು ನಮ್ಮ ಅರಕಲಗೂಡು ರೈಟ್ ನೋಡೋದಾದರೆ ಅಲ್ಲೂ ಅಷ್ಟೇ ಒಂಬೈನೂರು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಅಂದರೆ ಅವರೇ ಬಂದು ಕಿ ಕಿತ್ಕೋತಾ ಇರೋದು. ನಾವು ವಾಷಿಂಗ್ ನೋಡೋದಾದರೆ ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು ಟಾಪ್ ರೇಟ್ ಆಗಿದೆ ನಮ್ಮ ಅರಕಲಗೂಡು ಭಾಗದಲ್ಲಿ ಇವತ್ತಿನ ಬೆಲೆ. ಅದರಿಂದಾಗಿ ಶುಂಠಿನ ಮಡಿಕೊಳ್ಳೋದು ಕೀಳೋದು ಒಂದು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ, ನಮಗೂ ತುಂಬಾನೇ. ಮತ್ತು ನಿಮ್ಮ ಭಾಗದಲ್ಲಿ ಶುಂಠಿ ಏನು ಬೆಲೆಗೆ ತಗೋತಾ ಇದ್ದಾರೆ ಅನ್ನೋದ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಶುಭ ದಿನ.